ಹಾಯ್, ಹಲೋ, ನಮಸ್ತೆ. ನೋಡಿ, ನಾನು ಇವಾಗ ನಿಮಗೇನು ತೋರಿಸ್ಕೊಡ್ತಾ ಇದ್ದೀನಿ ಅಂದರೆ ಧನ ಕನಕ ಐಶ್ವರ್ಯ ಸಿದ್ಧಿಗಾಗಿ ಶ್ರೀಚಕ್ರ ಮುದ್ರೆ ತೋರಿಸ್ತಾ ಇದ್ದೀನಿ ನೋಡಿ. ಕೈ ಹಿಂಗೆ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ಈಗ ಈ ಬೆರಳು ಈ ಬೆರಳು ಎರಡು ಇದಾವಲ್ಲ, ಈ ಬೆರಳನ್ನು ಇದ್ರಾಗ ತೋರಿಸ್ಬೇಕು, ಈ ಬೆರಳನ್ನು ಇದ್ರಾಗ ತೋರಿಸ್ಬೇಕು. ಇವೆರಡು ಇವೆ ಇವೆರಡು ಇರ್ತಾವಲ್ಲ, ಇವೆರಡು ಹಿಂಗೆ ಮತ್ತು ಇಷ್ಟು ಇದೆ ನೋಡಿರಿ ಶ್ರೀಚಕ್ರ ಮುದ್ರೆ. ಒಂದು ದಿನಕ್ಕೆ ಹದಿನೈದು ನಿಮಿಷ ಮಾಡ್ತಾ ಬನ್ನಿ. ಧನ ಕನಕ ಐಶ್ವರ್ಯ ಸಿದ್ಧಿಗಾಗಿ ಶ್ರೀಚಕ್ರ ಮುದ್ರೆ ಇದು ನೋಡಿರಿ. ಯಾರ್ಯಾರು ಮಾಡ್ಕೊತೀರಿ ಒಂದು ದಿನಕ್ಕೆ ಐದು ಹದಿನೈದು ನಿಮಿಷ ಮಾಡ್ಕೊಳ್ಳಿ. ಹದಿನೈದು ನಿಮಿಷ ಮಾಡ್ಕೊತ ಬನ್ನಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಶ್ರೀಚಕ್ರ ಮುದ್ರೆಯ ಮಹಿಮೆ. ಧನ ಕನಕನು ಹರ್ದ್ಕೊಂಡು ಬರ್ತಾ ಇರುತ್ತೆ, ಮತ್ತು ಮನೆಯಲ್ಲಿ ತುಂಬ ಶಾಂತಿ ಬರುತ್ತೆ. ಇದು ಶ್ರೀಚಕ್ರ ಮುದ್ರೆ ಅಂತ ನೋಡಿ. ಮತ್ತು ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ಇವೆರಡು ಕಿರು ಬೆರಳಾದಮೇಲೆ ಉಂಗುರದ ಬೆರಳು ಇರ್ತಲ್ಲ, ಅವನ್ನ ಈ ಅನಾಮಿಕ ಬೆರಳಿಗೆ ಸೇರಿಸ್ಬೇಕು ನೋಡಿ. ಅನಾಮಿಕ ಬೆರಳಿಗೆ ಸೇರಿಸ್ಬೇಕು. ಅದ್ರ ಪಕ್ಕ ಇರೋವು ಹಂಗೆ ಹಿಂಗೆ ಕೂಡ್ಸ್ಕೋಬೇಕು. ಹಿಂಗೆ ಇವೆರಡು ಕೂಡ್ಸ್ಕೋಬೇಕು. ಕೂಡ್ಸ್ಕೊಂಡ್ರೆ ಅವು ಹಿಂದ್ಲು ಎರಡು ಇವು ಎರಡು ಇಷ್ಟೇ ನೋಡಿ ಶ್ರೀಚಕ್ರ ಮುದ್ರೆ. ನೋಡ್ರಿ, ಗೊತ್ತಾಗುತ್ತಾ ಶ್ರೀಚಕ್ರ ಮುದ್ರೆ? ನೋಡಿರಿ, ಒಂದು ದಿನಕ್ಕೆ ಐದು ಸಲ ಮಾಡ್ಕೊಂಡು ನೋಡಿ. ಹದಿನೈದು ನಿಮಿಷ ಮಾಡಬೇಕು ಒಂದು ದಿನಕ್ಕೆ. ಡೈಲಿ ಮಾಡ್ತಾ ಬನ್ನಿ, ಧನ ಕನಕ ಐಶ್ವರ್ಯ ತಾನಾಗೇ ಬರ್ತೈತೆ. ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿ ಚಿರಕಾಲವಾಗಿ ಉಳಿತೈತೆ. ಇಷ್ಟ ಆದರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.